ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಉಪ್ಪಿನ ದೀಪವನ್ನು ಮನೆಯಲ್ಲಿ ಹಚ್ಬೋದಾ, ಅದರಿಂದ ಏನೆಲ್ಲ ಫಲಾನುಫಲಗಳು ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ದಯಮಾಡಿ ಕೈ ಮುಗಿದು ಒಂದು ಮನವಿಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಏನಂದರೆ, ಮನವಿತಾ ಅನ್ನುವಂಥದ್ದು ನನ್ನದೇ ಚಾನಲ್ಲು. ಆ ಚಾನಲ್ಲು ಚೆನ್ನಾಗೇ ನಡೀತಾ ಇತ್ತು. ನೀವೆಲ್ಲರೂ ಸಹ ತುಂಬಾ ಸಪೋರ್ಟ್ ಮಾಡಿದ್ರಿ. ಆದರೆ ಒಂದು ಪಾಸ್ವರ್ಡ್ ಮಿಸ್ಟೇಕ್ ಆಗಿ ಈ ಚಾನಲ್ಲು ನನ್ನಿಂದ ಮಿಸ್ ಆಗಿದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ರಿಕವರಿ ಆಗ್ತಾ ಇಲ್ಲ ಸ್ನೇಹಿತರೆ. ತುಂಬಾ ಬೇಜಾರಾಗ್ತಾ ಇದೆ. ಹಾಗಾಗಿಬಿಟ್ಟು ನಾನು ಮನುವಿತಾ ಲೈಫ್ ಇನ್ ಕನ್ನಡ ಅನ್ನುವಂಥ ಈ ಒಂದು ಹೊಸ ಚಾನಲ್ನ ಶುರು ಮಾಡಿದ್ದೇನೆ. ಅದರಲ್ಲಿ ಯಾವ ಥರ ಥರ ವೀಡಿಯೋಗಳನ್ನ ಹಾಕ್ತಿದ್ನೋ ಇದರಲ್ಲೂ ಅದೇ ಥರನೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿಬಿಟ್ಟು ನೀವು ಅದಕ್ಕೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಅದೇ ರೀತಿ ಇದಕ್ಕೆ ಸಪೋರ್ಟ್ ಮಾಡಿ ಅಂತಂದು ನಿಮ್ಮಲ್ಲಿ ಕೇಳಿಕೊಳ್ತೀನಿ. ಬನ್ನಿ, ಈಗ ಉಪ್ಪಿನ ದೀಪವನ್ನು ಯಾವ ರೀತಿ ನಾವು ಹಚ್ಚೋದಕ್ಕೆ ತಯಾರಿಯನ್ನು ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ನೋಡಿ, ನಾನು ಇದೊಂದು ಈ ರೀತಿಯಾಗಿರುವಂತಹ ಒಂದು ಹಿತ್ತಾಳೆಯ ಒಂದು ತಟ್ಟೆಯನ್ನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಪ್ಲೇಟು ಅಂದರೆ ತಟ್ಟೆ ಇದೆ ಇದು. ಈ ರೀತಿಯಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ, ಹಾಗಾಗ್ಬಿಟ್ಟು ಒಂದು ಹಿತ್ತಾಳೆಯ ಒಂದು ತಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಮಣ್ಣಿನ ಒಂದು ದೀಪ ಮತ್ತು ಮಣ್ಣಿಂದೇ ಒಂದು ಇನ್ನೊಂದು ದೊಡ್ಡ ದೀಪವನ್ನು ತೊಗೊಂಡಿದ್ದೀನಿ. ನನ್ನ ಹತ್ರ ಮೊದಲು ಒಂದು ಮಣ್ಣಿಂದು ಬಟ್ಲಿತ್ತು, ಬಟ್ಲು ಥರದ್ದು. ಅದು ಒಂದು ಸ್ವಲ್ಪ ನನ್ನ ಮಗ ಎತ್ತ ಬೀಳಿಸ್ಬಿಟ್ಟು ಒಡೆದಿದ್ದೇನೆ. ಹಾಗಾಗ್ಬಿಟ್ಟು ನಾನು ಇದ್ರೊಳಗಡೆನೆ ಹಚ್ತೀನಿ ಸ್ನೇಹಿತರೆ. ಒಂದು ತೊಗೋಬೇಕು ವಸ್ತು, ತೊಗೊಂಡಾಗ ನಾನು ಶೇರ್ ಮಾಡ್ತೀನಿ ಮತ್ತೆ ನಾನು. ಈಗ ನೋಡಿ, ಅದಕ್ಕೆಲ್ಲದಕ್ಕೂ ಸಹ ನಾನು ಈ ಒಂದು ಅರಿಶಿಣದಕ್ಕೆ ಒಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹಾಲನ್ನು ಸೇರಿಸಿ ನಾನು ಅರಿಶಿಣವನ್ನು ಕಲಸಿದ್ದೀನಿ. ಅದನ್ನು ಇದಕ್ಕೆಲ್ಲದಕ್ಕೂ ಸಹ ಸವರ್ತಾ ಇದ್ದೀನಿ ನಾನು ಅರಿಶಿಣವನ್ನು. ಈ ರೀತಿಯಾಗಿ ಎಲ್ಲ ಸವರ್ಕೋಬೇಕು ನಾವು. ಈ ಒಂದು ದೀಪಾರಾಧನೆಯನ್ನು ಮಾಡುವುದರಿಂದ ಏನೆಲ್ಲ ಫಲಾನುಫಲಗಳು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಾನು ಹಾಗೆಯೇ ಇದಕ್ಕೆಲ್ಲ ತೋರಿಸ್ತಾ ನಾನು ಹೇಳ್ತಾ ಹೋಗ್ತೀನಿ. ನಾನು ಈ ಒಂದು ದೀಪವನ್ನು ನೋಡಿ, ಈಗ ಹಚ್ಚುವಂಥ ದೀಪಕ್ಕೂ ಸಹ ಒಂದು ಹೊಸ ದೀಪವನ್ನೇ ತೊಗೊಂಡಿದ್ದೀನಿ. ಮನೆಯಲ್ಲಿ ಹಳೆಯದಿದ್ರೂ ಪರವಾಗಿಲ್ಲ, ತೊಳ್ಕೊಂಡು ತೊಗೊಳ್ಳಿ ನೀವು. ಅದಕ್ಕೂ ಸಹ ಚೆನ್ನಾಗೆಲ್ಲ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ತಾ ಇದ್ದೀನಿ. ಈ ಒಂದು ದೀಪಾರಾಧನೆಯನ್ನು ಮಾಡೋದರಿಂದ ನಮ್ಮ ಒಂದು ಋಣ ಅನ್ನುವಂಥದ್ದು ಕಡಿಮೆಯಾಗಿ, ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಅಂಥದ್ದು ಸಹ ಕಡಿಮೆಯಾಗಿ, ನಮ್ದು ಏನೇ ಸಮಸ್ಯೆ ಇದ್ದರೂ ಸಹ ಅದು ಒಂದು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು ಈ ಒಂದು ದೀಪಾರಾಧನೆಯನ್ನು ಮಾಡುವುದರಿಂದ ಸ್ನೇಹಿತರೆ. ನಾನು ಮಾಡ್ತಾ ಇದ್ದೀನಿ, ನೀವು ಸಹ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಈಗ ಇದಕ್ಕೆಲ್ಲದಕ್ಕೂ ಸಹ ವಿಭೂತಿ, ಅರಿಶಿಣ, ಕುಂಕುಮವನ್ನು ಹಚ್ತಾ ಇದ್ದೀನಿ ನಾನು ತಟ್ಟೆಗೆ. ನಾನು ಈ ಒಂದು ದೀಪಾರಾಧನೆಯನ್ನು ಮಾಡುವುದರಿಂದ ಯಾವುದೇ ರೀತಿಯಾದಂಥ ಕೆಟ್ಟದ್ದಂತೂ ಆಗೋದಿಲ್ಲ. ಕೆಲವರು ಭಾವಿಸಿರ್ಬೋದು ಏನಾದ್ರೂ ಕೆಟ್ಟದ್ದಾಗುತ್ತೋ ಏನೋ, ಈ ಒಂದು ಉಪ್ಪಿನ ದೀಪವನ್ನು ದೇವ್ರ ಮನೆಯಲ್ಲಿ ಹಚ್ಬಹುದೋ ಇಲ್ವೋ ಅಂತ. ಖಂಡಿತ ಏನೂ ತೊಂದರೆ ಆಗೋದಿಲ್ಲ. ಹಚ್ಚಿ ದೇವ್ರ ಮನೆಯಲ್ಲಿ ಎಲ್ಲರೂ ಸಹ ಹಚ್ತಾ ಇದ್ದಾರೆ. ಈ ಒಂದು ದೀಪವನ್ನು ಹಚ್ಚಿ ಅವರ ಒಂದು ಸಮಸ್ಯೆಗಳು ಪರಿಹಾರ ಆಗಿದ್ದಾವೆ ಅಂತಲೇ ಹೇಳ್ಬೋದು. ನೋಡಿ, ಆ ಒಂದು ಪ್ಲೇಟಿಗೆ ನಾನು ಅರಿಶಿಣ, ಕುಂಕುಮ, ವಿಭೂತಿಯನ್ನು ಹಚ್ಚಿ ನಾನು ಸ್ವಲ್ಪ ಅಕ್ಷತೆಯನ್ನು ಹಾಕಿದ್ದೀನಿ. ಮತ್ತು ಈ ದೀಪ ಈ ಬಟ್ಲಿಗೂ ಸಹ ನಾನು ಇದಕ್ಕೂ ವಿಭೂತಿ, ಅರಿಶಿಣ, ಕುಂಕುಮವನ್ನು ಹಚ್ತಾ ಇದ್ದೀನಿ ನಾನು. ಸುತ್ತನೂ ಹಚ್ಚಬೇಕು.
ಹಾಗೆ ಈ ಒಂದು ದೀಪಾರಾಧನೆಯನ್ನು ಮಾಡುವುದರಿಂದ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ, ನಮ್ಮ ಒಂದು ಋಣ ಅನ್ನುವಂಥದ್ದು ಕಡಿಮೆಯಾಗಿ ನಮ್ಮಲ್ಲಿ ಇರುವಂತಹ ಒಂದು ಆರ್ಥಿಕ ಪರಿಸ್ಥಿತಿ, ಮನೆಯಲ್ಲಿ ಒಂದು ಆರೋಗ್ಯ ಸಮಸ್ಯೆ ಇದ್ದರೂ ಸಹ ಒಂದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ ಅಂತ ಹೇಳ್ಬೋದು. ಈ ಒಂದು ದೀಪಾರಾಧನೆ ಮಾಡುವುದರಿಂದ ತುಂಬಾ ಒಳ್ಳೆಯದೇ ಆಗುತ್ತದೆ ಸ್ನೇಹಿತರೆ. ನೋಡಿ, ಈಗ ಅಕ್ಷತೆಯ ಮೇಲೆ ಒಂದು ಇಟ್ಟುಬಿಟ್ಟು ಈ ದೀಪಕ್ಕೂ ಸಹ ಅರ ವಿಭೂತಿ, ಅರಿಶಿಣ, ಕುಂಕುಮವನ್ನು ಹಚ್ತಾ ಇದ್ದೀನಿ. ಈ ಒಂದು ದೀಪಾರಾಧನೆಯನ್ನು ಶುಕ್ರವಾರ ಮತ್ತು ಮಂಗಳವಾರದ ದಿವಸ ಮಾಡಿ, ಯಾವ ಸಮಯದಲ್ಲಿ ಅಂತ ಹೇಳಿದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಅಂದರೆ ಬೆಳಿಗ್ಗೆ ಐದರಿಂದ ಆರು ಗಂಟೆ ಒಳಗಡೆ ಸೂರ್ಯ ಸೂರ್ಯೋದಯಕ್ಕೂ ಮುಂಚೆ ಮಾಡಬೇಕಾಗುತ್ತದೆ. ಅದೇ ಒಂದು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಆಗ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥವರು ಸಂಜೆ ಸಮಯದಲ್ಲೂ ಸಹ ಹಚ್ಬೋದು ಈ ಒಂದು ದೀಪವನ್ನು. ನೋಡಿ, ಹೊಸ ಉಪ್ಪನ್ನೇ ತಗೊಳ್ಳಿ ನೀವು. ಇದು ನಾನು ದೀಪಕ್ಕೆ ಹಚ್ಚೋದಕ್ಕೆ ಅಂತಲೇ ತೊಗೊಂಡಿರುವಂಥ ಉಪ್ಪಿನ ಪ್ಯಾಕೆಟ್ ಹೊಸದೇ ಇದು. ಅಡುಗೆಗೆಲ್ಲ ಉಪಯೋಗಿಸುವಂಥ ಉಪ್ಪನ್ನು ತಗೋಬೇಡಿ. ಅದನ್ನು ನಾನು ಇದ್ರ ತುಂಬಾ ಹಾಕ್ತಾ ಇದ್ದೀನಿ. ಬೇಕಂದರೆ ಐದು ಅಡಿ, ಮೂರು ಅಡಿ ಈ ರೀತಿಯೂ ಸಹ ಅಳತೆ ಮಾಡಿನೂ ಸಹ ಹಾಕ್ಬೋದು. ಇಲ್ಲಾಂದರೆ ಬಟ್ಲಲ್ಲಿ ಸಹ ಅಳತೆ ಮಾಡಿ ಹಾಕ್ಬೋದು ಸ್ನೇಹಿತರೆ. ಅದಕ್ಕೂ ಸಹ ಅರಿಶಿಣ ಕುಂಕುಮವನ್ನು ಹಾಕಿಬಿಟ್ಟು ಒಂದು ಪ್ಲೇಟಲ್ಲಿ ನಾನು ಒಂದು ಹಿತ್ತಾಳೆಯ ಪ್ಲೇಟಲ್ಲಿ ನಾನು ಇಡ್ತಾ ಇದ್ದೀನಿ ನೋಡಿ. ಇದು ಕುಬೇರ ದೀಪ, ಇದನ್ನು ಸಹ ಹಚ್ಬೋದು ನಾವು. ಕುಬೇರ ದೀಪವನ್ನು ಸಹ ಒಂದು ಉಪ್ಪಿನ ದೀಪವನ್ನು ಹಚ್ಬೋದು. ಇದು ಅಕಸ್ಮಾತು ಇಲ್ಲ ಅಂತಂದರೆ ಮಣ್ಣಿನ ದೀಪವನ್ನೇ ಹಚ್ಚಿ, ಮಣ್ಣಿನ ದೀಪವನ್ನು ಹಚ್ಚೋದ್ರಿಂದನೇ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನಾನು ಹಾಗಾಗಿಬಿಟ್ಟು ಮಣ್ಣಿನ ದೀಪವನ್ನೇ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಎರಡು ಬತ್ತಿಯನ್ನು ತೊಗೋಬೇಕು. ಜೋಡು ಬತ್ತಿ ಮತ್ತು ಎಳ್ಳೆಣ್ಣೆ ಅಥವಾ ತುಪ್ಪದಿಂದ ಅಥವಾ ಕೊಬ್ಬರಿ ಎಣ್ಣೆಯಿಂದನೂ ಸಹ ಹಚ್ಬೋದು ಈ ಒಂದು ದೀಪವನ್ನು. ತುಪ್ಪದಲ್ಲಿ ಹಚ್ಚಿದರೆ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಎಳ್ಳೆ ಎಳ್ಳೆಣ್ಣೆಯಲ್ಲೂ ಸಹ ಹಚ್ಬೋದು. ನಾನು ಬಂದುಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ಹಚ್ತಾ ಇದ್ದೀನಿ, ಎಳ್ಳೆಣ್ಣೆ ಇಲ್ಲ ಅಂತಂದು ಹೇಳ್ಬಿಟ್ಟು ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿಕೊಂಡು ನೋಡಿ, ನಾನು ನೈವೇದ್ಯಕ್ಕೆ ಅಂತ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಎಲೆ, ವೀಳ್ಯದೆಲೆ, ಅಡಿಕೆಯನ್ನು ತೊಗೊಂಡಿದ್ದೀನಿ ನಾನು. ನೀವು ನೈವೇದ್ಯಕ್ಕೆ ಏನು ಬೇಕಾದ್ರೂ ತೊಗೋಬೋದು. ಈ ಒಂದು ದೀಪಾರಾಧನೆಗೆ ಬಂದುಬಿಟ್ಟು ಕೆಂಪು ಹೂವು, ಬಿಳಿ ಹೂವು ಆದಷ್ಟು ತೊಗೊಳ್ಳಿ. ಹಳದಿ ಹೂವನ್ನು ಸಹ ನಾವು ಪೂಜೆ ಮಾಡ್ಬೋದು. ಲಕ್ಷ್ಮಿಗೆ ಪ್ರಿಯ ಆಗಿರುವಂಥ ಹೂವು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಯಾವ ಹೂವು ಹೂವು ಇದೆಯೋ ಅದರಲ್ಲೇ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇದು ಸೇವಂತಿಗೆ ಹೂವು, ಆಮೇಲೆ ಮಲ್ಲಿಗೆ ಹೂವು, ಆಮೇಲೆ ಗುಲಾಬಿ ಹೂವಿಂದನೂ ಸಹ ನಾವು ಪೂಜೆಯನ್ನು ಮಾಡ್ಬೋದು. ನಾನು ಇವು ಯಾವ ಅವು ಹೂವಿಲ್ಲ ಅಂದ್ಬಿಟ್ಟು ನಾನು ಈ ಮನೆಯಲ್ಲಿ ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ಹೂವುಗಳನ್ನೇ ನಾನು ಪೂಜೆಗೆ ಉಪಯೋಗಿಸ್ತಾ ಇದ್ದೀನಿ ಸ್ನೇಹಿತರೆ. ಅದು ಮನೆಯಲ್ಲಿ ನಾವೇ ಬೆಳೆದಿರುವಂಥ ಹೂವನ್ನು ಉಪಯೋಗಿಸಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಈ ದೀಪಾರಾಧನೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಕೆಲವೊಬ್ಬರು ಏನಾದರೂ ನಮಗೆ ಕೆಟ್ಟದ್ದಾಗುತ್ತೆ ಅಂತಂದು ಏನಾದರೂ ಮನಸ್ಸಲ್ಲಿದ್ದರೆ ನೀವು ಒಂದು ಪರೀಕ್ಷೆ ಅಂತಲೇ ಮಾಡ್ಬೋದು. ಏನಂದರೆ ಈ ಒಂದು ದೀಪವನ್ನು ಹಚ್ಚಿ ನೋಡಿ, ಮಂಗಳವಾರದ ದಿನ ಅಥವಾ ಶುಕ್ರವಾರದ ದಿನ ಹಚ್ಚಿ ನೋಡಿ. ಒಂದು ವಾರ ಹಚ್ಚಿದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಮನೆಯಲ್ಲಿ ಏನಾದರೂ ಚೇಂಜಸ್ ಆಯಿತೋ ಇಲ್ವೋ. ನೆಗೆಟಿವ್ ಅಂದರೆ ಮನೆಯಲ್ಲಿ ಜಗಳ ಅಥವಾ ಕಿರಿಕಿರಿ, ಹಣದ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಬಂತು ಅಂದರೆ ಅದನ್ನು ಹಚ್ಚೋದನ್ನು ನಿಲ್ಲಿಸಿ ನೀವು. ಒಂದು ಅಕಸ್ಮಾತ್ ಏನೂ ಆಗಲಿಲ್ಲಪ್ಪ ಅಂದರೆ ನೀವು ಪ್ರತಿ ಅಂದರೆ ಸಂಕಲ್ಪ ಮಾಡ್ಕೊಳ್ಳಿ. ನೋಡಿ, ನಾನು ವಿಘ್ನೇಶ್ವರನ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆಗೆ ವಿಘ್ನೇಶ್ವರನ ತೊಗೊಂಡಿದ್ದೀನಿ ನಾನು.
ಇನ್ನು ನೀವು ಸಂಕಲ್ಪ ಮಾಡ್ಕೊಳ್ಳಿ, ಐದು ವಾರ ಮಾಡ್ತೀನಿ, ಒಂಬತ್ತು ವಾರ, ಹದಿನಾರು ವಾರ, ಇಪ್ಪತ್ತೊಂದು ವಾರ ಅಥವಾ ನಲವತ್ತೆಂಟು ವಾರಗಳ ಕಾಲ ಮಾಡ್ತೀನಿ ಅಂತಂದು ಫಸ್ಟು ಸಂಕಲ್ಪ ಮಾಡ್ಕೊಂಡು ನಿಮ್ಮ ಸಮಸ್ಯೆನ ಹೇಳ್ಕೊಂಡು ಅದು ನೆರವೇರಲಿ ತಾಯಿ ಎಂದು ಲಕ್ಷ್ಮೀ ಮಾತೆಯಲ್ಲಿ ಕೇಳಿಕೊಂಡು ವಿಘ್ನೇಶ್ವರನ ಕೇಳಿಕೊಂಡು ಫಸ್ಟು ವಿಘ್ನೇಶ್ವರನ ಪೂಜೆಯನ್ನು ಮಾಡಿ ನಂತರ ಲಕ್ಷ್ಮೀ ಮಾತೆಯಲ್ಲಿ ಕೇಳ್ಕೊಳ್ಳಿ, ನಮ್ಮ ಸಮಸ್ಯೆ ಎಲ್ಲನೂ ಸಹ ಒಂದು ಬಗೆಹರೀಲಿ ಅಂತಂದು ಹೇಳ್ಬಿಟ್ಟು ಕೇಳಿಕೊಂಡು ಈ ಒಂದು ದೀಪಾರಾಧನೆಯನ್ನು ಮಾಡಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತದೆ. ಇನ್ನು ಈ ಒಂದು ದೀಪಾರಾಧನೆಯನ್ನು ಡೈಲಿ ಒಂದೇ ಸ ಒಂದೇ ಟೈಮಲ್ಲಿ ಹಚ್ಚಬೇಕು. ಅಂದರೆ ಬೆಳಗ್ಗೆ ಹಚ್ಚಿದರೆ ಸಂಜೆ ಹಚ್ಚುವ ಹಾಗಿಲ್ಲ, ಸಂಜೆ ಹಚ್ಚಿದರೆ ಬೆಳಗ್ಗೆ ಹಚ್ಚುವ ಹಾಗಿಲ್ಲ. ದೀಪ ಅನ್ನುವಂಥದ್ದು ಒಂದು ತಣ್ಣಗೆ ಆದಮೇಲೆ ಹಚ್ಚೋ ಹಾಗಿಲ್ಲ, ಒಂದೇ ಬಾರಿ ಹಚ್ಚಬೇಕು. ಅದು ಒಂದು ನೆನಪಲ್ಲಿರಲಿ. ನೋಡಿ, ಎಲ್ಲನೂ ಸಹ ರೆಡಿ ಮಾಡಿಕೊಂಡು ನಾನು ದೇವ್ರ ಮನೆಯಲ್ಲಿ ನಾನು ದೀಪವನ್ನು ಊದುಬತ್ತಿಯ ಸಹಾಯದಿಂದನೇ ಹಚ್ಚಿ, ನೀವು ಬೆಂಕಿ ಕಡ್ಡಿಯಲ್ಲೆಲ್ಲ ಹಚ್ಚೋದಕ್ಕೆ ಹೋಗಬೇಡಿ. ನಂತರ ಮತ್ತೆ ಈ ಒಂದು ದೀಪಾರಾಧನೆಯನ್ನು ನಾವು ಮಾಡುವಾಗ ಸಂಕಲ್ಪವನ್ನು ಮಾಡಿಕೊಂಡು ಅಷ್ಟು ವಾರಗಳ ಕಾಲ ಹಚ್ಚಿ, ಅಥವಾ ಪ್ರತಿನಿತ್ಯನೂ ಹಚ್ಚಿದರೆ ಅದು ಸಹ ತುಂಬಾ ಒಳ್ಳೆಯದು. ನೀವು ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ತೀರೋ ಆ ರೀತಿಯಾಗಿ ಹಚ್ತಾ ಬನ್ನಿ. ನೀವು ಮಂಗಳವಾರ ದಿವಸ ಹಚ್ಚಿದರೆ ಬುಧವಾರ ದಿನ ಈ ಒಂದು ಉಪ್ಪನ್ನು ಏನು ಮಾಡಬೇಕು ಅಂದರೆ, ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಚೆನ್ನಾಗಿ ಕರಗಿಸ್ಬಿಟ್ಟು ಅದನ್ನು ಪಾತ್ರೆ ಒಂದು ಗಿಡದ ಬುಡಕ್ಕೆ ಹಾಕ್ಬೋದು. ಗಿಡಗಳ ಬುಡಕ್ಕೆ ಯಾರು ತುಳಿಯದಂಥ ಜಾಗಗಳು ಜಾಗದಲ್ಲಿ ಹಾಕಬೇಕು. ಇಲ್ಲ ಅಂದರೆ ಒಂದು ಪಾತ್ರೆ ತೊಳೆಯುವಂಥ ಶಿಂಕಲ್ಲಿ ಶಿಂಕನ್ನೆಲ್ಲ ಫಸ್ಟು ಕ್ಲೀನ್ ಮಾಡಿ, ಎಂಜಲು ಆ ಥರ ಎಲ್ಲ ಇರಬಾರ್ದು. ಶಿಂಕನ್ನು ಕ್ಲೀನ್ ಮಾಡಿ ನೀವು ಅದರ ಒಳಗಡೆ ಹಾಕಿ ನೀರನ್ನು ಹಾಕಿಬಿಡಿ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ನಮ್ಮ ಒಂದು ಋಣ ಅಂತವದ್ದು ಕಡಿಮೆಯಾಗಿ ನಮ್ಮ ಮನೆಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಸಹ ಕಡಿಮೆ ಆಗ್ತಾ ಬರ್ತವೆ. ನೀವು ಸಹ ಪ್ರಯತ್ನ ಮಾಡಿ, ಯಾವುದೇ ರೀತಿಯಾದಂತಹ ಫೋರ್ಸ್ ಇಲ್ಲ. ನಿಮಗಿಷ್ಟ ಇದ್ದು ನಿಮ್ಮ ಮನಪೂರ್ವಕವಾಗಿ ಭಕ್ತಿಯಿಂದ ಮಾ ಪೂಜೆ ಮಾಡಿದರೆ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತವೆ ಅಂತ ಹೇಳ್ತಾ ನಾನು ಸ್ನೇಹಿತರೆ, ನಿಮಗಿಷ್ಟ ಇದ್ದರೆ ಮಾಡಿ ನೋಡಿ. ಒಂದು ವಾರ ಎರಡು ವಾರದಲ್ಲೇ ಈ ಒಂದು ಫಲ ನಿಮಗೆ ಗೊತ್ತಾಗುತ್ತೆ, ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆಗ ನೀವು ಏನೋ ಕೆಟ್ಟದಾಗ್ತಾ ಇದೆ, ನಮಗೇನೋ ಒಂದು ನೆಗೆಟಿವಿಟಿ ಬರ್ತಾ ಇದೆ ಅಂದರೆ ನಿಲ್ಲಿಸಿ ನಿಮಗೆ, ಅಥವಾ ಇಲ್ಲ ಎಲ್ಲ ರೀತಿಯಿಂದಲೂ ಸಹ ಒಳಿತಾಗ್ತಿದೆ ಅಂದರೆ ನೀವು ಎಷ್ಟು ವಾರ ಸಂಕಲ್ಪವನ್ನು ಮಾಡಿರ್ತೀರ ಅಷ್ಟು ವಾರ ಮಾಡಿ ಅಂತ ಹೇಳ್ತಾ ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ಹೊಸ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ನಾನು ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ದಯವಿಟ್ಟು ಆ ಒಂದು ಹಳೆ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಡಿ, ಅದು ನನ್ನ ಹತ್ರ ಇಲ್ಲ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.